ಪರಿಸರ ಸ್ನೇಹಿ ಹಾಗೂ ಸೌಹಾರ್ದತೆಯ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡೋಣ ಅಂತ ಶಾಂತಿ ಸಭೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಆರ್ ವರ್ಣಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನ ಆಯೋಜನೆ ಮಾಡಿ ಮಾತನಾಡಿದ ಅವರು, ಗೌರಿ ಗಣೇಶ ಹಬ್ಬದ ಆಚರಣೆ ಸಂಬಂಧ ಹಬ್ಬಗಳ ಆಚರಣೆಗೂ ಸಹ ಸರ್ಕಾರದಿಂದ ಹೊರಡಿಸಿರುವ ನಿಯಮ ಹಾಗೂ ಮಾರ್ಗದರ್ಶನಗಳಿರುತ್ತೆ, ಅವುಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಅಂತ ತಿಳಿಸಿದರು. ಉಚ್ಚ ನ್ಯಾಯಾಲಯ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಗೂ ಹಾನಿಕಾರಕ ಬಣ್ಣ ಲೇಪಿತ ಗಣಪತಿಯನ್ನ ನೀರಿನಲ್ಲಿ ವಿಸರ್ಜನೆ ಮಾಡುವಂತಿಲ್ಲ. ಈ ಹಿನ್ನೆಲೆಯಲ್ಲಿ ಬಾಗೇಪಲ್ಲಿ ತಾಲೂಕಿನ ಜನ ಜೇಡಿ ಮಣ್ಣಿನಲ್ಲಿ ನಿರ್ಮಾಣ ಮಾಡಿರುವ ಮುದ್ದಾದ ಗಣಪತಿಯನ್ನ ಪ್ರತಿಷ್ಠಾಪಿಸಿ ಹಬ್ಬವನ್ನು ಆಚರಿಸಿ ಎಂದರು. ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿ ಪ್ರತಿಷ್ಠಾಪನೆಗೆ ಪೊಲೀಸ್ ಠಾಣೆಯ ಅನುಮತಿ ನೀಡಲಾಗ್ತಾ ಇದೆ. ಅರ್ಜಿಯಲ್ಲಿ ಗಣಪತಿ ವಿಸರ್ಜನೆ ಮಾಡುವ ಸ್ಥಳವನ್ನ ಸಹ ನಮೂದಿಸುವುದು ಕಡ್ಡಾಯವಾಗಿರುತ್ತೆ. ಗಣೇಶ ಪ್ರತಿಷ್ಠಾಪನೆ ಮತ್ತು ಬಿಡುವಂತಹ ಸಮಯವನ್ನ, ದಿನಾಂಕವನ್ನ ತಿಳಿಸಬೇಕಾಗಿರುತ್ತದೆ ಎಂದರು. ಬಾಗೇಪಲ್ಲಿ ತಾಲೂಕಿನಲ್ಲಿ ಇದುವರೆಗೂ ಯಾವುದೇ ರೀತಿಯ ಕೋಮು ಗಲಭೆಗಳು ಇದುವರೆಗೂ ನಡೆದಿಲ್ಲ. ಇನ್ನು ಮುಂದೆಯೂ ಕೂಡ ಅಂತಹ ಸಂಗತಿಗಳಿಗೆ ಅವಕಾಶ ಕೊಡದಂತೆ, ಹಬ್ಬ ಆಚರಣೆಯ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಶಾಂತಿಯುತವಾಗಿ, ಪರಸ್ಪರವಾಗಿ ಪ್ರತಿಯೊಬ್ಬರ ಸಹಭಾಗಿತ್ವ ಸಹಕಾರದಿಂದ ಪ್ರತಿಯೊಬ್ಬರೂ ಅಣ್ಣ ತಮ್ಮಂದಿರು ಎನ್ನುವಂತಹ ಭಾವನೆಯಿಂದ ಹಬ್ಬ ಆಚರಣೆ ಮಾಡಿ, ತಾಲೂಕಿಗೆ ಜನಗಳಿಗಾಗಲಿ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬಾರದಂತೆ ಹಬ್ಬಗಳನ್ನು ಆಚರಣೆ ಮಾಡಿ ಅಂತ ಹೇಳಿದರು. ಇನ್ನು ಅಹಿತಕರ ಘಟನೆಗಳು ನಡೆಯದಂತೆ, ಸಂಭವಿಸದಂತೆ, ಗೊಂದಲಮಯ ವಾತಾವರಣ ಸೃಷ್ಟಿಯಾಗದಂತೆ ಎಚ್ಚರಿಕೆ ವಹಿಸಿ ಹಬ್ಬ ಆಚರಣೆ ಮಾಡಬೇಕು. ನಿಯಮ ಉಲ್ಲಂಘಿಸಿದಲ್ಲಿ ಕಾನೂನು ರೀತಿಯ ಕ್ರಮ ಕಟ್ಟುನಿಟ್ಟಾಗಿ ತೆಗೆದುಕೊಳ್ಳಬೇಕಾಗುತ್ತೆ ಎನ್ನುವಂಥ ಎಚ್ಚರಿಕೆಯನ್ನ ಕೂಡ ರವಾನಿಸಿದರು. MNS news Kannada, Bagepalli.
ಸಭೆಯನ್ನು ಮಾಡ್ತೀವಿ. ಜೊತೆಗೆ ಗಣೇಶನ ಹಬ್ಬದ್ದು ಯಾಕೆ ಅಂದರೆ ತುಂಬ ಕಡೆ ಹುಡುಗರು, ಆಮೇಲೆ ಊರಲ್ಲಿ ಹಳ್ಳಿಯಲ್ಲಿ ಗಣೇಶ ಇಡೋದು ಇವು ಇರ್ತವೆ. ಇಟ್ಬಿಟ್ಟು ಸುಮ್ಮನೆ ಆಗ್ತಾರೆ. ಏನೇನು ರೂಲ್ಸ್ ಫಾಲೋ ಮಾಡಬೇಕು ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ಒಂದು ಶಾಂತಿ ಸಭೆ ಜೊತೆಗೆ ಈ ಗಣೇಶನ ಹಬ್ಬದ ಗಣೇಶ ಇಡೋರು ಯಾರು ಆರ್ಗನೈಸರ್ಸ್ ಇರ್ತೀರಾ, ಅವ್ರುಗಳಿಗೆ ಏನೇನು ನಮ್ಮ ಪೊಲೀಸ್ ವತಿಯಿಂದ ಏನೇನು ಸೂಚನೆಗಳನ್ನು ಕೊಡ್ತೀವಿ, ಅದನ್ನು ಪಾಲಿಸಲೇಬೇಕು. ಸೊ ಅವೆಲ್ಲ ಒಂದಷ್ಟು ಇದಿದ್ದಾವೆ. ಆಮೇಲೆ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಇಲ್ದಿರ ಗಣೇಶ ಇಡಕ್ಕೆ ಹೋಗ್ಬೇಡಿ. ಇಟ್ಟವ್ರ ಮೇಲೆ ನಾವು ಕ್ರಮ ತೆಗೆದುಕೊಳ್ತೀವಿ. ಪರ್ಮಿಷನ್ ತೊಗೊಳ್ಳೇಬೇಕು. ಗಣೇಶ ಯಾಕೆ ಸರ್ ಗಣೇಶನ ನಾವು ಇಡ್ತೀವಿ, ಪರ್ಮಿಷನ್ ತೊಗೋಬೇಕು ಅನ್ನೋದು ನೀವು ಎಲ್ಲಿ ಇಡ್ತೀರಾ ಅಂತ ನಮಗೇನು ಗೊತ್ತು? ನೀವು ರಸ್ತೆಯಲ್ಲಿ ಇಟ್ಬಿಟ್ಟು ಜನರಿಗೆ ತೊಂದರೆ ಆಗಂಗಿದ್ರೆ ನೀವು ಇಡಬೇಡಿ ಅಂತ ನಾವು ಹೇಳ್ತಿಲ್ಲ. ಬಟ್ ಇಡೋರು ಕಂಪಲ್ಸರಿ ಪರ್ಮಿಷನ್ಗಳಂತೂ ತೊಗೊಳ್ಳೇಬೇಕು. ಪರ್ಮಿಷನ್ ಇಲ್ದಿರ ಇಟ್ಟರೆ ಮತ್ತೆ ಯಾರು ಇಟ್ಟಿರ್ತೀರ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಪರ್ಮಿಷನ್ ತೊಗೊಳ್ಳಿ. ಪರ್ಮಿಷನ್ ಎಲ್ಲರಿಗೂ ಕೊಡ್ತೀವಿ. ಯಾರ್ಯಾರು ಇಡ್ತೀರಾ ಎಲ್ಲರಿಗೂ ಕೊಡ್ತೀವಿ. ಸೊ ನಮ್ಮ ಗಮನಕ್ಕಿರ್ಬೇಕು. ಯಾಕಂದರೆ ನೀವು ಎಷ್ಟು ದಿನ ಇಟ್ಟಿರ್ತೀರಾ ಗಣೇಶ, ಎಲ್ಲಿ ಇಡ್ತೀರಾ, ಇದ್ರ ಬಗ್ಗೆ ನಮ್ಗೆ ಬೇಕೇ ಬೇಕು. ಟ್ರಾನ್ಸ್ಫಾರ್ಮರ್ಗಳಿರ್ತವೆ, ಟ್ರಾನ್ಸ್ಫಾರ್ಮರ್ಗಳು ಪಕ್ಕ ಇಟ್ಬಿಡ್ತಾರೆ ಒಂದೊಂದಷ್ಟು ಜನ. ಅಂಥವಕ್ಕೆಲ್ಲ ನಾವು ಪರ್ಮಿಷನ್ ಕೊಡೋದಿಲ್ಲ. ಯಾಕಂದರೆ ನೀವು ಇಡ್ತೀರಾ, ಯಾರೋ ಪಾಪ ಅಲ್ಲಿ ಪೂಜೆ ಮಾಡೋದಕ್ಕೋ ಇಲ್ಲ ಪ್ರಸಾದ ತೊಗೊಳಕ್ಕೋ ಬಂದಿರ್ತಾರೆ, ಜನ ಸೇರಿ ಅಲ್ಲಿ ಅವಘಡಗಳಾಗೋ ಅಂಥ ಪ್ರಮೇಯಗಳಿರ್ತವೆ. ಹಂಗಾಗಿ ಪರ್ಮಿಷನ್ ತೊಗೊಳ್ಳೇಬೇಕು. ವಿತೌಟ್ ಪರ್ಮಿಷನ್ ಮಾಡಂಗಿದ್ರೆ ಯಾವುದೇ ಕಾರಣಕ್ಕೂ ಅಲೋ ಮಾಡೋದಿಲ್ಲ. ಪರ್ಮಿಷನ್ ತೊಗೊಳ್ಳೇಬೇಕು ಒಂದು. ಎರಡನೇದು, ಇವಾಗ ಎಷ್ಟು ಜನ ಇದ್ದೀರಾ ಇಲ್ಲಿ, ನೀವು ಯಾವ ದಿನ ಇಡ್ತೀರಾ, ಯಾವ ದಿನ ಬಿಡ್ತೀರಾ, ಇದರ ಮಾಹಿತಿ ಸ್ಟೇಷನ್ ಕೊಡಲೇಬೇಕು. ಯಾಕಂದರೆ ಆ ದಿನ ನಾವು ನೀವು ಕೊಡೋ ಡೇಟ್ಸ್ಗಳಿಗೆ ಕರೆಕ್ಟಾಗಿ ಪೊಲೀಸವ್ರಿಗೆ ಆ ದಿನ ನಾವು ಕಳಿಸಿರ್ತೀವಿ ಅಲ್ಲಿ. ಆಮೇಲೆ ಆರ್ಗನೈಸರ್ಸ್ ಯಾರು ಇರ್ತೀರ ಅವ್ರ ಮೂಲಕನೇ ಲೆಟ್ರ್ ಬರಬೇಕು. ಆರ್ಗನೈಸರ್ಸು ಅವ್ರ ಹೆಸರು, ಅಡ್ರೆಸ್ಸು, ಫೋನ್ ನಂಬರ್ ನಮಗೆ ಕೊಟ್ಟಿರ್ಬೇಕು. ಯಾಕಂದರೆ ಅಲ್ಲಿ ಏನಾದರೂ ಒಂದು ನಮ್ಮವ್ರು ಬಂದು ವಿಸಿಟ್ ಮಾಡಿದಾಗ, ಇಲ್ಲ ನಾವೇ ವಿಸಿಟ್ ಮಾಡಿದಾಗ ಏನಾದರೂ ಸರಿ ಇಲ್ಲ ಅಂದಾಗ, ನಾವು ಬಂದು ಮಾತಾಡಬೇಕು ಅಂದಾಗ ಅವ್ರಿಗೆ ಅವ್ರ ನಂಬರ್ ಯಾರು ಇರ್ತಾರೆ, ಆರ್ಗನೈಸರ್ಸ್ ಇಬ್ಬರು ಮೂವರು ಯಾರು ಇರ್ತೀರಿ, ಅವ್ರ ನಂಬರ್ಗಳು ನಮಗೆಲ್ಲರಿಗೂ ಕೊಡ್ಬೇಕು. ಟೌನಲ್ಲಿರೋದಾಗಲಿ, ಹಳ್ಳಿಯಲ್ಲಿ ಏನಾದರೂ. ಆಮೇಲೆ ಅಲ್ಲಿ ಏನಾದರೂ ಬೇರೆ ತೊಂದರೆಗಳಿದ್ದರೆ ಇವಾಗೆ ನೀವು ಯಾವತ್ತು ನನ್ನ ತಿಳಿದ ಮಟ್ಟಿಗೆ ಎಲ್ಲರೂ 7ನೇ ತಾರೀಕು ಇಡೋದು, ಬೇರೆ ದಿನ ಇಡೋರು ಇದ್ದೀರಿ?
ಮುಂದೆ ಯಾರು
ಟೌನಲ್ಲಿ ಯಾರು ಇಡಲ್ಲ ಸರ್. ಟೌನಲ್ಲಿ ಎಲ್ಲ 7ನೇ ತಾರೀಕು.
7ನೇ
ಹಳ್ಳಿಗಳಲ್ಲಿ ಮುಂಚೆ ಇಟ್ಬಿಟ್ಟು ಅವತ್ತು ಬಿಟ್ಬಿಡ್ತಾರೆ.
ಎಲ್ಲ ಏಳೇ ಬಿಡಿ ಸರ್. ಆಲ್ಮೋಸ್ಟ್ ಏಳೇ.
7ನೇ ತಾರೀಕು.
7ನೇ ತಾರೀಕು ಇಲ್ಲ 6 ಸಾಯಂಕಾಲ 7.
ಅದೇ.